ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಭಾರತದ ರಾಜಕೀಯ ಇತಿಹಾಸದಲ್ಲಿ ಬಿಜೆಪಿ ಪಕ್ಷದ ಬೆಳವಣಿಗೆ ನಿಜಕ್ಕೂ ಅಸಾಮಾನ್ಯ. ಕೇವಲ ರಾಜಕೀಯ ಶಕ್ತಿಯಾಗಿ ಮಾತ್ರವಲ್ಲ, ಆರ್ಥಿಕ ಶಕ್ತಿಯಲ್ಲಿಯೂ ಈ ಪಕ್ಷವು ಬೃಹತ್ ಪ್ರಮಾಣದಲ್ಲಿ ಬೆಳೆದಿದೆ. ಈ ವಿಡಿಯೋದಲ್ಲಿ ನಾವು ಒಂದು ಮಹತ್ವದ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಬಿಜೆಪಿ ಪಕ್ಷವು ಆರಂಭಿಕ ದಿನಗಳಲ್ಲಿ ಕೆಲವೇ ಕೆಲವು ಲಕ್ಷಗಳನ್ನು ಇಟ್ಕೊಂಡು ತನ್ನ ಪಯಣವನ್ನ ಶುರು ಮಾಡಿದಾಗ ಇದರ ನೋಂದಾಯಿತ ಆಸ್ತಿ ಸಂಪತ್ತು ಎಷ್ಟಿತ್ತು? ಇಂದು ದೇಶದ ಅತ್ಯಂತ ಪ್ರಬಲ ರಾಜಕೀಯ ಶಕ್ತಿಯಾಗಿರುವ ಬಿಜೆಪಿ ಪಕ್ಷದ ಪ್ರಸ್ತುತ ಒಟ್ಟು ಆಸ್ತಿಯ ಮೌಲ್ಯ ಎಷ್ಟು ಮತ್ತು ಈ ಆಸ್ತಿ ಸಂಪತ್ತು ಕಳೆದ ಕೆಲವು ದಶಕಗಳಲ್ಲಿ ಎಷ್ಟು ಪಟ್ಟು ಹೆಚ್ಚಾಗಿದೆ? ತುಂಬಾ ಜನಕ್ಕೆ ಬಿಜೆಪಿ ಪಕ್ಷ ಯಾವ ರೀತಿ ಬೆಳೆದು ಬಂತು ಅನ್ನೋದು ಗೊತ್ತೇ ಇದೆ. ಆದರೆ ಅದೆಷ್ಟೋ ಜನಕ್ಕೆ ಬಿಜೆಪಿ ಪಕ್ಷದ ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ಬೆಳವಣಿಗೆಯ ಬಗ್ಗೆ ಮಾಹಿತಿ ಇಲ್ಲ. ಅದನ್ನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಬನ್ನಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಬಿಜೆಪಿ ಪಕ್ಷದ ಆರ್ಥಿಕ ಬೆಳವಣಿಗೆಯ ಪಥವು ಭಾರತದ ರಾಜಕೀಯ ಹಣಕಾಸು ಇತಿಹಾಸದಲ್ಲಿ ಒಂದು ಗಮನಾರ್ಹ ವಿದ್ಯಮಾನವಾಗಿದೆ. ಆರಂಭಿಕ ದಿನಗಳಲ್ಲಿ, ವಿಶೇಷವಾಗಿ 1980 ಮತ್ತು 1990ರ ದಶಕಗಳಲ್ಲಿ ಪಕ್ಷದ ಆಸ್ತಿ ಮೌಲ್ಯವನ್ನು ನಿರ್ಧರಿಸಲು ವಿಶ್ವಾಸಾರ್ಹ ಸಾರ್ವಜನಿಕ ದಾಖಲೆಗಳು ಬಹುತೇಕ ಲಭ್ಯವಿಲ್ಲ. ಆದರೂ 21ನೇ ಶತಮಾನದ ಆರಂಭದಿಂದ ಲಭ್ಯವಿರುವ ಅಧಿಕೃತ ಆಡಿಟ್ ವರದಿಗಳ ಆಧಾರದ ಮೇಲೆ ಕಳೆದ 2 ದಶಕಗಳಲ್ಲಿ ಪಕ್ಷದ ಆಸ್ತಿ ಸಂಪತ್ತಿನ ಅಭೂತಪೂರ್ವ ಹೆಚ್ಚಳವನ್ನು ಗುರುತಿಸಲಾಗಿದೆ. 2004-5ರ ಇಸ್ವಿಯಲ್ಲಿ ಬಿಜೆಪಿ ಪಕ್ಷದ ಒಟ್ಟು ಘೋಷಿತ ಆಸ್ತಿಯು 122.93 ಕೋಟಿ ಇತ್ತು. ಪ್ರಸ್ತುತ ಸ್ಥಿತಿ 2023-24ರ ಇಸವಿಯಲ್ಲಿ ಇತ್ತೀಚಿನ ಆರ್ಥಿಕ ವರ್ಷದಲ್ಲಿ ಪಕ್ಷದ ಒಟ್ಟು ಘೋಷಿತ ಆಸ್ತಿಯು 9,181.16 ಕೋಟಿ ತಲುಪಿದೆ. ಕೇವಲ 2 ದಶಕಗಳ ಅವಧಿಯಲ್ಲಿ ಈ ಆಸ್ತಿಯ ಸಂಪತ್ತಿನ ಈ ಅಗಾಧ ಏರಿಕೆಯು ರಾಜಕೀಯ ಹಣಕಾಸು ಪದ್ಧತಿಯಲ್ಲಿನ ನಿಯಂತ್ರಕ ಬದಲಾವಣೆಗಳು ಮತ್ತು ವಿಶೇಷವಾಗಿ 2018ರಿಂದ ಜಾರಿಯಾದ ಚುನಾವಣಾ ಬಾಂಡ್ಗಳ ಯೋಜನೆಯಿಂದ ಈ ಬೃಹತ್ ಪ್ರಮಾಣದ ಹಣ ಬೆಳೆದಿದೆ. ಬಿಜೆಪಿ ಪಕ್ಷವು 1980ರಲ್ಲಿ ಸ್ಥಾಪನೆಯಾದ ನಂತರ ಮೊದಲ 2 ದಶಕಗಳ ಆರ್ಥಿಕ ಸ್ಥಿತಿಯನ್ನು ಅಂದಾಜು ಮಾಡುವುದು ಸವಾಲಿನ ಸಂಗತಿಯಾಗಿದೆ. ಈ ಅವಧಿಯ ಅಧಿಕೃತ ಆಡಿಟ್ ವರದಿಗಳು ಸಾರ್ವಜನಿಕ ಡೊಮೈನ್ನಲ್ಲಿ ಲಭ್ಯವಿಲ್ಲ ಅಥವಾ ವಿಶ್ವಾಸಾರ್ಹ ಹೋಲಿಕೆಗಳನ್ನು ಮಾಡಲು ಸಾಕಾಗುವುದಿಲ್ಲ. ಭಾರತದಲ್ಲಿ ರಾಜಕೀಯ ಪಕ್ಷಗಳ ಹಣಕಾಸು ವರದಿ ಮಾಡುವಿಕೆಯ ನಿಯಂತ್ರಣವು ಇತ್ತೀಚಿನ ಬೆಳವಣಿಗೆಯಾಗಿದ್ದು, ಆರಂಭಿಕ ವರ್ಷಗಳಲ್ಲಿ ಪಾರದರ್ಶಕತೆ ಮತ್ತು ಮುಕ್ತತೆಯ ಕುರಿತು ಕಟ್ಟುನಿಟ್ಟಾದ ನಿಯಮಗಳು ಇರಲಿಲ್ಲ. ರಾಜಕೀಯ ನಿಧಿಯ ಪಾರದರ್ಶಕತೆಯ ಕೊರತೆಯು ಪ್ರಜಾಪ್ರಭುತ್ವದ ಸುಧಾರಣೆಗೆ ಅಗತ್ಯವಿರುವ ಪ್ರಮುಖ ಅಂಶವಾಗಿದೆ. 2004-5ಕ್ಕಿಂತ ಹಿಂದಿನ ಅವಧಿಗೆ ನಿಖರವಾದ ಆಸ್ತಿ ಮೊತ್ತವನ್ನು ನಿರ್ಧರಿಸಲು ಯಾವುದೇ ಅಧಿಕೃತ ಅಂಕಿ ಅಂಶಗಳಿಲ್ಲ. ರಾಜಕೀಯ ಹಣಕಾಸು ನಿಯಂತ್ರಣದ ಅಭಾವವು ಭ್ರಷ್ಟಾಚಾರಕ್ಕೆ ಅವಕಾಶವನ್ನ ನೀಡುತ್ತದೆ ಮತ್ತು ಕೆಲವು ಆಯ್ದ ದಾನಿಗಳನ್ನು ಅವಲಂಬಿಸುವಂತೆ ಮಾಡುತ್ತದೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರಾಟಿಕ್ ರಿಫಾರ್ಮ್ ADRನಂತಹ ಸಂಸ್ಥೆಗಳು ರಾಜಕೀಯ ಪಕ್ಷಗಳ ಆಸ್ತಿ ಸಂಪತ್ತನ್ನು ವಿಶ್ಲೇಷಣೆಯನ್ನು FY 2004-05ರಿಂದ ಪ್ರಾರಂಭಿಸಲು ಇದೇ ದತ್ತಾಂಶದ ಕೊರತೆಯೇ ಮುಖ್ಯ ಕಾರಣವಾಗಿದೆ. ಇದಲ್ಲದೆ ಭಾರತದಲ್ಲಿ ಆರ್ಥಿಕ ದತ್ತಾಂಶದ ಗುಣಮಟ್ಟವೇ ಗಮನಾರ್ಹವಾಗಿ ಕಳಪೆಯಾಗಿದ್ದು, ಇದು ಇತ್ತೀಚೆಗೆ ಮತ್ತಷ್ಟು ಕ್ಷೀಣಿಸಿದೆ ಎಂದು ವರದಿಗಳು ಸೂಚಿಸುತ್ತವೆ. ಈ ಕಾರಣದಿಂದಾಗಿ 2004ರ ಹಿಂದಿನ ಬಿಜೆಪಿಯ ಆಸ್ತಿ ಸಂಪತ್ತಿನ ನಿಖರವಾದ ಪ್ರಮಾಣವನ್ನು ಅಳೆಯಲು ಸಾಧ್ಯವಿಲ್ಲ. ಹೀಗಾಗಿ ಪ್ರಸ್ತುತದ ಬೃಹತ್ ಸಂಪತ್ತಿನ ಬೆಳವಣಿಗೆಯನ್ನು ಅಳೆಯುವಾಗ ಇದರ ನಿಖರವಾದ ಪ್ರಮಾಣವು ಈ ಆರಂಭಿಕ ಅವಧಿಯ ದತ್ತಾಂಶ ಕೊರತೆಯಿಂದ ಕಡಿಮೆಯಾಗಿ ಕಡಿಮೆಯಾಗಿ ಅಂದಾಜಿಸುವ ಸಾಧ್ಯತೆ ಇರುತ್ತದೆ. 2004-05ರಿಂದ ಅಡಿಟ್ ವರದಿಗಳು ಮತ್ತು ಬ್ಯಾಲೆನ್ಸ್ ಶೀಟ್ಗಳು ಸಾರ್ವಜನಿಕವಾಗಿ ಲಭ್ಯವಾದಾಗ ಬಿಜೆಪಿಯ ಆಸ್ತಿ ಸಂಪತ್ತಿನ ಬೆಳವಣಿಗೆಯ ಮೊದಲ ಹಂತವು ಸ್ಪಷ್ಟವಾಗಿ ಗೋಚರಿಸಿತು. ಈ ಅವಧಿಯಲ್ಲಿ ಪಕ್ಷವು ತನ್ನ ಆರ್ಥಿಕ ಬಲವನ್ನು ಗಣನೀಯವಾಗಿ ಹೆಚ್ಚಿಸಿಕೊಂಡು ಇದು ಮುಂದಿನ ಹಂತದ ಬೃಹತ್ ಬೆಳವಣಿಗೆಗೆ ವೇದಿಕೆಯನ್ನ ಸಿದ್ಧಪಡಿಸಿತು. 2004-05ರ ಅಂತ್ಯಕ್ಕೆ ಬಿಜೆಪಿಯ ಒಟ್ಟು ಘೋಷಿತ ಆಸ್ತಿ 122.93 ಕೋಟಿ ಇತ್ತು. ಈ ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷವು ಆಸ್ತಿ ಮೌಲ್ಯದಲ್ಲಿ ಮುಂಚೂಣಿಯಲ್ಲಿತ್ತು. ಆದರೆ 2015-16ರ ವೇಳೆಗೆ ಬಿಜೆಪಿಯು ತನ್ನ ಆಸ್ತಿಗಳನ್ನು ತೀವ್ರವಾಗಿ ಹೆಚ್ಚಿಸಿಕೊಳ್ತು. ಈ 11 ವರ್ಷಗಳ ಅವಧಿಯಲ್ಲಿ ಪಕ್ಷದ ಒಟ್ಟು ಘೋಷಿತ ಆಸ್ತಿ 893.88 ಕೋಟಿ ತಲುಪಿತ್ತು. ಇದು 627.15%ರಷ್ಟು ಬೃಹತ್ ಬೆಳವಣಿಗೆಯಾಗಿದೆ. ಈ ಏರಿಕೆಯು ಬಿಜೆಪಿ ಆಸ್ತಿ ಸಂಪತ್ತಿನ ವಿಷಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮೀರಿ ರಾಷ್ಟ್ರೀಯ ಪಕ್ಷಗಳಲ್ಲಿ ಅತಿ ಹೆಚ್ಚು ಆಸ್ತಿಯನ್ನು ಹೊಂದಿರುವ ಪಕ್ಷವಾಗಿ ಹೊರಹೊಮ್ಮಲು ಕಾರಣವಾಯಿತು. ಈ ಅವಧಿಯಲ್ಲಿ ಬಿಜೆಪಿ ಅತ್ಯುತ್ತಮ ಹಣಕಾಸು ನಿರ್ವಹಣೆಯನ್ನ ಪ್ರದರ್ಶಿಸಿತು. 2004-05ರಲ್ಲಿ ಸುಮಾರು 8 ಕೋಟಿಗಳಷ್ಟಿದ್ದ ಈ ಪಕ್ಷದ ಹೊಣೆಗಾರಿಕೆಗಳು ಅಂದರೆ ಸಾಲಗಳು 2015-16ರ ಹೊತ್ತಿಗೆ 24.99 ಕೋಟಿಗೆ ಮಾತ್ರ ಏರಿಕೆ ಕಂಡವು. ಕಡಿಮೆ ಸಾಲದೊಂದಿಗೆ ಆಸ್ತಿಯನ್ನು ಸಂಗ್ರಹಿಸುವ ಈ ವಿಧಾನವು ಪಕ್ಷದ ಆರ್ಥಿಕ ಆರೋಗ್ಯವು ದೃಢವಾಗಿತ್ತು ಮತ್ತು ಹೆಚ್ಚಿನ ಆಸ್ತಿಗಳು ಪಕ್ಷದ ಮೀಸಲು ನಿಧಿಯಿಂದ ಬಂದಿವೆ ಎಂಬುದನ್ನು ಸೂಚಿಸುತ್ತೆ. ಚುನಾವಣಾ ಬಾಂಡ್ಗಳ ಯೋಜನೆ 2018ರಲ್ಲಿ ಪ್ರಾರಂಭವಾಗುವ ಮೊದಲೇ ಬಿಜೆಪಿ ಬೃಹತ್ ಪ್ರಮಾಣದ ಹಣಕಾಸು ಸಂಗ್ರಹಣಾ ಸಾಮರ್ಥ್ಯವನ್ನು ಪ್ರದರ್ಶಿಸಿತು. ಎಕ್ಸಾಂಪಲ್ಗೆ FY 2012-13 ಮತ್ತು 2013-14ರ ನಡುವೆ ಪಕ್ಷದ ಆಸ್ತಿಯು 317.11 ಕೋಟಿ ತಲುಪಿತ್ತು. ಈ ಅಂಕಿಅಂಶಗಳು ಸಾಂಪ್ರದಾಯಿಕ ದೇಣಿಗೆಗಳು ಮತ್ತು ಸ್ವಯಂಪ್ರೇರಿತ ಕೊಡುಗೆಗಳ ಮೂಲಕವೂ ದೊಡ್ಡ ಪ್ರಮಾಣದ ಬದಲಾವಣೆಗಳನ್ನು ಸಂಗ್ರಹಿಸುವ ಪಕ್ಷದ ದಕ್ಷತೆಯನ್ನು ಪ್ರತಿಬಿಂಬಿಸುತ್ತೆ. ಈ ಪ್ರವೃತ್ತಿಯು ಕೇವಲ ಸರ್ಕಾರದ ಅಧಿಕಾರದಿಂದಲ್ಲದೆ ಬೃಹತ್ ಮಟ್ಟದ ಸಂಪನ್ಮೂಲಗಳನ್ನು ಕ್ರೋಢೀಕರಿಸುವ ಸಂಘಟನಾತ್ಮಕ ಸಾಮರ್ಥ್ಯದಿಂದ ಈ ಆಸ್ತಿ ಹೆಚ್ಚಳ ಬಂದಿದೆ ಎಂಬುದನ್ನು ತೋರಿಸುತ್ತೆ. ಇನ್ನು 2023-24ರ ವೇಳೆಗೆ ಬಿಜೆಪಿ ಸಂಪತ್ತು 9,000 ಕೋಟಿ ಗಡಿಯನ್ನ ದಾಟಿ ಭಾರತದ ರಾಜಕೀಯ ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಆರ್ಥಿಕ ಪ್ರಾಬಲ್ಯವನ್ನ ಸ್ಥಾಪಿಸಿದೆ. ಇತ್ತೀಚಿನ ಇಸಿಐ ದಾಖಲೆಗಳ ಪ್ರಕಾರ 2023-24ರ ಅಂತ್ಯಕ್ಕೆ ಬಿಜೆಪಿಯ ಒಟ್ಟು ಘೋಷಿತ ಆಸ್ತಿಯ ಮೌಲ್ಯವು ನಿಖರವಾಗಿ 9,181.16 ಕೋಟಿ. ಬಿಜೆಪಿಯ ಒಟ್ಟು ಆಸ್ತಿಯ ಸುಮಾರು 77.48%ರಷ್ಟು, ಅಂದರೆ 7,113 ಕೋಟಿ ಚಾಲ್ತಿ ಆಸ್ತಿಗಳ ರೂಪದಲ್ಲಿರುವುದು ಅತ್ಯಂತ ಮಹತ್ವದ ಅಂಶವಾಗಿದೆ. ಚಾಲ್ತಿ ಆಸ್ತಿಗಳು ನಗದು, ಬ್ಯಾಂಕ್ ಠೇವಣಿಗಳು ಮತ್ತು ಅಲ್ಪಾವಧಿಯ ಹೂಡಿಕೆಗಳನ್ನು ಒಳಗೊಂಡಿರುತ್ತವೆ. ಇದಕ್ಕೆ ವಿರುದ್ಧವಾಗಿ ಸ್ಥಿರ ಆಸ್ತಿಗಳು, ಕಟ್ಟಡಗಳು ಮತ್ತು ಭೂಮಿಗಳು ಕೇವಲ 18.59%ರಷ್ಟಿದೆ. ಆಸ್ತಿಗಳ ಬಹುಪಾಲು ದ್ರವ ರೂಪದಲ್ಲಿ ಇರುವುದು ಪಕ್ಷದ ತಕ್ಷಣದ ಕಾರ್ಯಾಚರಣೆಯ ಸ್ವತಂತ್ರವನ್ನ ಸೂಚಿಸುತ್ತೆ. ದೊಡ್ಡ ಮೊತ್ತದ ನಗದು ಮತ್ತು ಬ್ಯಾಂಕ್ ಠೇವಣಿಗಳು ಪಕ್ಷಕ್ಕೆ ತುರ್ತು ಚುನಾವಣಾ ಅಗತ್ಯಗಳನ್ನು ಪೂರೈಸಲು, ಪ್ರಚಾರವನ್ನು ತೀವ್ರಗೊಳಿಸಲು ಮತ್ತು ಪ್ರತಿಸ್ಪರ್ಧಿ ಪಕ್ಷಗಳ ಹಣಕಾಸು ಸವಾಲುಗಳನ್ನು ಎದುರಿಸಲು ಅಪಾರವಾದ ಹಣಕಾಸಿನ ಮೀಸಲುಗಳನ್ನು ಒದಗಿಸುತ್ತವೆ. 2015-16ರಲ್ಲಿ ಕೇವಲ 893 ಕೋಟಿಯಷ್ಟಿದ್ದ ಆಸ್ತಿಯ ಮೌಲ್ಯವು ಕೇವಲ 8 ವರ್ಷಗಳಲ್ಲಿ 9,181 ಕೋಟಿಗೆ ಜಿಗಿಯಲು ಕಾರಣವಾದ ಪ್ರಮುಖ ಅಂಶಗಳು ಆಕ್ರಮಣಕಾರಿ ಬಂಡವಾಳೀಕರಣ ಕಾರ್ಯತಂತ್ರ ಮತ್ತು ಚುನಾವಣಾ ಬಾಂಡ್ಗಳ ಯೋಜನೆಯಿಂದ ಹರಿದು ಬಂದ ಬೃಹತ್ ನಿಧಿಗಳಾಗಿವೆ. ಬಿಜೆಪಿಯ ಆಸ್ತಿ ಸಂಪತ್ತಿನ ಪ್ರಮಾಣವು ಆರಂಭಿಕ ದಿನಗಳಲ್ಲಿ ಅಳೆಯಲಾಗದ ಸಣ್ಣ ಮೊತ್ತದಿಂದ ಇಂದು ಸಾವಿರಾರು ಕೋಟಿ ಮೊತ್ತದ ಬೃಹತ್ ಆರ್ಥಿಕ ಸಾಮ್ರಾಜ್ಯವಾಗಿ ಬೆಳೆದು ನಿಂತಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks.